Article three seventy ರದ್ದತಿಯಾದ ನಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಕ್ಕಿ ಪ್ರತ್ಯೇಕತಾವಾದ ಕಡಿಮೆಯಾಗಿದೆ ಅಂತ ಅನೇಕರು ಹೇಳ್ತಲೇ ಇದ್ರು. ಆದ್ರೆ ಬಹಳಷ್ಟು ಜನರು ಇದನ್ನ ವಿರೋಧಿಸ್ತಾ ಇದ್ರು. ಆದ್ರೆ ನಮ್ದೆಲ್ಲ ಪರಿಸ್ಥಿತಿ ಹೇಗೆ ಅಂದ್ರೆ, ಶಂಖದಿಂದ ಬಂದ್ರೆ ಮಾತ್ರ ಅದು ತೀರ್ಥ. ಕಾಶ್ಮೀರದಲ್ಲಿ ಚುನಾವಣೆಯ ಸಮಯದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ಮರುಸ್ಥಾಪನೆ ಮಾಡುವ ಮಾತುಗಳು ಬಹಳ ಕಡೆ ಕೇಳಿ ಬರ್ತಿತ್ತು. ಈಗ ಆಡಳಿತ ನಡೆಸುವ ಮುಖ್ಯಮಂತ್ರಿ Omar Abdullah ಕೂಡ ಹೇಳಿದ್ರು. ಆದ್ರೆ ಈಗ ಆ ಎಲ್ಲಾ ಸಾಧ್ಯತೆಗಳು ದೂರವಾದ ಹಾಗೆ ಕಾಣ್ತಾ ಇದೆ. ಕಾರಣ ಕಾಶ್ಮೀರದ ಮುಖ್ಯಮಂತ್ರಿ Omar Abdullah ಅವರ ಮಾತುಗಳು. ಇತ್ತೀಚೆಗೆ ಒಂದು ಖಾಸಗಿ ಸುದ್ದಿವಾಹಿನಿ ನಡೆಸಿದ ಸಮ್ಮಿಟ್ನಲ್ಲಿ Omar Abdullah ಅವರು ಮಾತನಾಡುತ್ತಾ, ಕಾಶ್ಮೀರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಪ್ರತ್ಯೇಕತಾವಾದಿ ಚಟುವಟಿಕೆಗಳು ಇಳಿಮುಖವಾಗಿದೆ ಎಂದು ಹೇಳಿದ್ದಾರೆ. ಇದೇ Omar Abdullah ಕಳೆದ ವರ್ಷ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದುಹಾಕಿದ್ದು ಯಾವುದೇ ದೈವಕ್ರಿಯೆಯಲ್ಲ, ಅದನ್ನ ಮತ್ತೆ ಮರುಸ್ಥಾಪಿಸುತ್ತೇವೆ ಎಂದು ಹೇಳಿದ್ರು. ಆದ್ರೆ ಈಗ ಇದೇ ವ್ಯಕ್ತಿ ಇಂಥ ಮಾತುಗಳನ್ನಾಡುತ್ತಿದ್ದಾರೆ ಅಂದ್ರೆ ಕಾಶ್ಮೀರದ ಚಿಂತನೆಯಲ್ಲಿ ಬದಲಾವಣೆಗಳು ಆಗಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಈ ಹಿಂದೆ ಎಲ್ಲಾ ಪ್ರತ್ಯೇಕತಾವಾದಿ ಚಟುವಟಿಕೆಗಳಿಗೆ ಮುನ್ನೂರ ಎಪ್ಪತ್ತನೇ ವಿಧಿಯೇ ಕಾರಣವಾಗಿತ್ತು. ಕೇಂದ್ರ ಸರ್ಕಾರಕ್ಕೆ ಯಾವುದೇ ವಿಚಾರದಲ್ಲಿ jammukashmir ದ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲು ಸಾಧ್ಯವೇ ಇಲ್ಲದಂತಹ ಪರಿಸ್ಥಿತಿಯನ್ನ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ತಂದೊಡ್ಡಿತ್ತು. ಇದೇ ಕಾರಣದಿಂದಾಗಿ ಮತೀಯ ಚಟುವಟಿಕೆಗಳು ಅವ್ಯಾಹತವಾಗಿ ನಡೆಯುತ್ತಿತ್ತು. ನಮ್ಮದೇ ದೇಶದ ತೆರಿಗೆಯ ಹಣವನ್ನ ಪಡೆದು ಅದನ್ನ ನಮ್ಮ ದೇಶದ ಅಖಂಡತೆಯ ವಿರುದ್ಧವೇ ಬಳಸ್ತಿದ್ರು. ಪಾಕಿಸ್ತಾನ ಕೂಡ ಇದಕ್ಕೆ ಕುಮ್ಮಕ್ಕು ನೀಡ್ತಾ ಇತ್ತು. ಈಗ ಅವೆಲ್ಲವೂ ಬಂದಾಗಿದೆ. ಕಾಶ್ಮೀರಿಗಳಿಗೆ ಉದ್ಯೋಗಾವಕಾಶಗಳು ಒದಗಿ ಬರ್ತಿದೆ. ಹಾಗೆಯೇ ಕೇಂದ್ರಾಡಳಿತ ಪ್ರದೇಶ ಆಗಿರುವುದರಿಂದ ಭಯೋತ್ಪಾದನೆಯ ವಿಚಾರದಲ್ಲಿ, ಪ್ರತ್ಯೇಕತೆಯ ವಿಚಾರದಲ್ಲಿ ನೇರವಾಗಿಯೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬಹುದು. ಇದೇ ಕಾರಣಕ್ಕಾಗಿ ಕಾಶ್ಮೀರದಲ್ಲಿ ಪ್ರತ್ಯೇಕತಾ ಚಟುವಟಿಕೆಗಳು ಕಮ್ಮಿಯಾಗಿದ್ದು ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ. ಮುಖ್ಯಮಂತ್ರಿ Omar Abdullah ಗೆ ಈಗ ಅವರದೇ ಆದ ಸಂವಿಧಾನ ಇಲ್ಲ. ಭಾರತೀಯ ಸಂವಿಧಾನ ಅಡಿಯಲ್ಲಿಯೇ ಕಾರ್ಯನಿರ್ವಹಿಸಬೇಕು ಅನ್ನೋದು ಕೂಡ ನಾವು ಗಮನಿಸಬೇಕಾದ ಬಹುಮುಖ್ಯ ವಿಚಾರ.